ಪಶುವೆನಿಸದ ಮಲಸುರದೇನು, ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆವುತಿಹ ಪಂಚಪುರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನ ಸ್ಮರಿಸಿಕೊಂಡು, ಮಹಂತ ಜೋಳಿಗೆಯ ಹರಿಕಾರರಾದಂಥ ಬಸವತತ್ವದ ದಂಡನಾಯಕರಾಗಿದ್ದಂಥ ಪರಮ ಪೂಜ್ಯ ಲಿಂಗೈಕ್ಯ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಸದ್ಯದ ಶ್ರೀಪೀಠದ ಅಧಿಪತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಗುರುಮಹಾಂತಪ್ಪಗಳವರ ಚರಣಾರವಿಂದಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಹನ್ನೆರಡನೇ ಶತಮಾನದಲ್ಲಿ ಚಂದಿಮರಸ ಅನ್ನುವಂಥ ಒಬ್ಬ ಶರಣ ಆರು ಸ್ಥಳಗಳು ಏನು ಬರ್ತವೆ? ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈ ಆರು ಸ್ಥಳಗಳಲ್ಲಿ ಮತ್ತೆ ನೂರ ಒಂದು ಉಪಸ್ಥಳಗಳು ಅಂತ ಬರ್ತವೆ. ಅದರಲ್ಲಿ ಪಿಂಡಸ್ಥಳ, ಪಿಂಡ ಜ್ಞಾನಸ್ಥಳ, ಸಂಸಾರ ಹೇಯಸ್ಥಳ, ಗುರುಕಾರುಣ್ಯ ಸ್ಥಳ ಅಂತ ಬರ್ತಾ ಹೋಗ್ತಾವೆ. ಅದರಲ್ಲಿ ಸಂಸಾರ ಹೇಯ ಸ್ಥಳ, ಈ ಸಂಸಾರ ಹೇಯ ಸ್ಥಳವನ್ನು ಕುರಿತು ಚಂದಿಮರಸರು ಒಂದು ವಚನವನ್ನ ಬಹಳ ಸುಂದರವಾಗಿ ಹೇಳ್ತಾರೆ. ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬ, ಹುಲಿ, ಕಾಡ್ಗಿಚ್ಚು, ರಕ್ಕಸಿ, ಕಾಡಾನೆಗಳು ನಾಲ್ಕು ದಸೆ ಅಟ್ಟುತ್ತ ಬರೆ ಕಂಡು, ಹೋಗಲಡಿಯಿಲ್ಲದೆ ಬಾವಿಯ ಕಂಡು ತಲೆಯ ನೂರಿ ಬೀಳುವಲ್ಲಿ, ಇಲಿ ಕಡಿಯುವ ಬಳ್ಳಿಯ ಹಿಡಿದು ನಿಲೆ, ಜೇನ ಹುಳುಗಳು ಮೇಯ ನೂರುವಾಗ ಮೂಗಿನ ತುದಿಯಲ್ಲಿ ಒಂದು ಮಧುಬಿಂದು ಬೀಳೆ.
ಆ ಮಧುವಂ ಕಂಡು ಇರಿದಪ್ಪ ದುಃಖವ ಸೈರಿಸಿ ನಾಲಿಗೆಯ ತುದಿಯಲ್ಲಿ ಆ ಮಧುವ ಸೇವಿಸುವಂತೆ ಈ ಸಂಸಾರ ಸುಖ. ವಿಚಾರಿಸಿ ನೋಡಿದಡೆ ದುಃಖದಾಗರ. ಇದನ್ನರಿದು ಸಕಲ ವಿಷಯಗಳಲ್ಲಿ ಸುಖವಿಂತುಂಟೆಂದು ನಿರ್ವಿಷಯನಾಗಿ ನಿಂದ ಚಿಮ್ಮಲಿಗೆಯ ಚೆನ್ನರಾಮ. ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬ ಹುಲಿ ಕಾಡ್ಗಿಚ್ಚು ರಕ್ಕಸಿ ಕಾಡಾನೆಗಳು ನಾಲ್ಕು ದಸೆ ಅಟ್ಟುತ್ತ ಬರೆಕಂಡು. ಬಟ್ಟೆಗೊಂಡು ಹೋಗುತ್ತಿಪ್ಪ ಅಂದ್ರೆ ದಾರಿ ಹಿಡಿದು ಹೋಗ್ತಕ್ಕಂಥ ಒಬ್ಬ ಮನುಷ್ಯ, ದಾರಿ ಹಿಡಿದು ಹೋಗ್ತಕ್ಕಂಥ ಒಬ್ಬ ಮನುಷ್ಯ. ಪರಮಾತ್ಮನನ್ನ ತಿಳಿಲಿಕ್ಕೆ ಹುಡುಕೊಂಡಂತ ಒಂದು ದಾರಿಯಲ್ಲಿ ಏನಾಗ್ತದೆ ಅಂದ್ರೆ ಎದುರಿಗೆ ಆನೆಗಳು ಬಂದ್ವು. ಆನೆಗಳು ಯಾವುವು ಅಂದ್ರೆ ಅಷ್ಟಮದಗಳು ಅನ್ನುವಂಥವೇ ಆನೆಗಳು. ಅಷ್ಟಮದಗಳು ಅನ್ನುವಂಥವೇ ಆನೆಗಳು. ಯಾವ ಅಷ್ಟಮದಗಳು? ಕುಲಮದ, ಛಲಮದ, ಧನಮದ, ರೂಪಮದ, ಯೌವನಮದ, ವಿದ್ಯಾಮದ, ಅಧಿಕಾರ ಮದ, ತಪೋಮದ. ಪರಮಾತ್ಮನನ್ನ ಹುಡುಕೊಂಡು ಹೊರಟಾಗ ಇವು ಅಡ್ಡ ಬರ್ತಾವಂತ. ಇವು ನಮ್ಮನ್ನ ಪರಮಾತ್ಮನ ಹತ್ರ ಹೋಗ್ಲಿಕ್ಕೆ ಬಿಡೋದಿಲ್ಲ, ಪರಮಾತ್ಮನ ಹತ್ರ ಹೋಗ್ಲಿಕ್ಕೆ ಬಿಡೋದಿಲ್ಲ. ಮೊದಲನೇದು ಕುಲಮದ. ಜಾತಿ ಅಂತಕ್ಕಂಥದ್ದು ಈ ಅದರಲ್ಲೂ ಭಾರತ ದೇಶ ಕಂಟಿರ್ತಕ್ಕಂಥ ಒಂದು ದೊಡ್ಡ ರೋಗ ಅದು, ಒಂಥರ ಕ್ಯಾನ್ಸರ್ ಇದ್ದಂಗೆ ಸುಮ್ನೆ ಹಬ್ಕೊಂತಾನೆ ಹೋಗ್ತಾ ಇದೆ. ಜಾತಿ ಯಾವುದೇ ಆಗಿದ್ರು ಅದ್ರ ಮದ ಇರಬಾರ್ದಂತ, ಅದ್ರ ಅಹಂಕಾರ ಇರಬಾರ್ದು, ಕುಲಮದ. ಆಮೇಲೆ ಛಲಮದ, ಹಠ. ಸರ್ವನಾಶ ಆದ್ರೂ ಪರವಾಗಿಲ್ಲ, ಹಿಡಿದಿದ್ದ ಹಠನ ಬಿಡುವಂಗಿಲ್ಲ. ದುರ್ಯೋಧನನ ಹಠದಿಂದ ಮಹಾಭಾರತ ಆಗಿತ್ತು. ದುರ್ಯೋಧನನ ಹಠದಿಂದ ಮಹಾಭಾರತ ಆಯ್ತು. ದುರ್ಯೋಧನ ಹೇಳ್ದ, ನಾನು ಸೂಜಿ ಮನೆಯಷ್ಟು ಜಾಗ ಕೊಡೋದಿಲ್ಲ ಪಾಂಡವರಿಗೆ ಅಂದ. ಪಾಂಡವರು ಹೇಳಿದ್ರು ನಮ್ದು ಹಕ್ಕಿದೆ, ನಾವೇನು ಬಿಡೋದಿಲ್ಲ ಅಂದ್ರು. ಇವನು ಕೊಡೋದಿಲ್ಲ ಅಂದ, ಅವರು ಬಿಡೋದಿಲ್ಲ ಅಂದ್ರು. ಯುದ್ಧ ಆಯ್ತು, ಮಹಾಭಾರತ ಯುದ್ಧ. ಹನ್ನೆರಡು ಅಕ್ಷೋಹಿಣಿ ಸೈನ್ಯ ಸರ್ವನಾಶ ಆಗಿತ್ತು.
ಎದರಿಂದ? ದುರ್ಯೋಧನನ ಹಠದಿಂದ, ದುರ್ಯೋಧನನ ಛಲದಿಂದ ಮಹಾಭಾರತ ಆಗಿತ್ತು. ಗುರುಗಳನ್ನ ಕೊಂದಿದ್ರು, ಗುರು ಹಿರಿಯರನ್ನ ಕೊಂದಿದ್ರು, ಬಂಧು ಬಳಗವನ್ನ ಕೊಂದಿದ್ರು ದುರ್ಯೋಧನನ ಹಠದಿಂದ. ಕೈಕೇಯಿ ಹಠದಿಂದ ರಾಮಾಯಣ ಆಗಿತ್ತು. ನನ್ನ ಮಗನಿಗೆ ಪಟ್ಟಕ್ಕೆ ಕೂಡಿಸ್ಬೇಕು, ರಾಮ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗ್ಬೇಕು. ಕೈಕೇಯಿ ಹಠದಿಂದ ರಾಮಾಯಣ ಆಗಿತ್ತು. ಹಠ ಒಳ್ಳೇದಲ್ಲ, ಹೆಣ್ಣಿಗೆ ಹಠ ಒಳ್ಳೇದಲ್ಲಂತೆ, ಗಂಡಿಗೆ ಚಟ ಒಳ್ಳೇದಲ್ಲಂತೆ. ಛಲಮದ ಒಳ್ಳೇದಕ್ಕಿರ್ಬೇಕು ಛಲ. ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವ ನೊಲ್ಲೆನೆಂಬ. ಒಳ್ಳೇದಕ್ಕೆ ಹಠ ಇರಬೇಕೆ ವಿನಃ ಸರ್ವನಾಶ ಮಾಡುವಂಥದಕ್ಕೆ ಅಲ್ಲ. ಅಷ್ಟಮದಗಳಲ್ಲಿ ಮೊದಲನೇದು ಕುಲಮದ, ಎರಡು ಛಲಮದ, ಮೂರನೇದು ಧನಮದ. ಇದು ಬಾರಿ ಕೆಟ್ಟದ್ದು. ದುಡ್ಡಿದ್ರೆ, ಶ್ರೀಮಂತಿಕೆ ಇದ್ರೆ ತಲೆನೇ ಬಗ್ಗೋದಿಲ್ಲ. ಬಹಳ ಜನ ತಿಳುವಳಿಕೆ ಇದ್ದವರು ಮಾತ್ರ ದೇವರು ಕೊಟ್ಟು ನೋಡ್ತಾನೆ, ತಗೊಂಡು ನೋಡ್ತಾನೆ. ಹಾಗಾಗಿ ಒಂದಿಷ್ಟು ತಿಳುವಳಿಕೆ ಇದ್ದವರು ಮಾತ್ರ ನಮಸ್ಕಾರ ಅನ್ನೋದು, ಶರಣಾರ್ಥಿ ಅನ್ನೋದು. ಇಲ್ಲದ ಇದ್ರೆ BASAVANNA ರು ಹೇಳ್ತಾರೆ, ಹಾವು ತಿಂದವರ ನುಡಿಸಬಹುದು, ಗರ ಬಡಿದವರ ನುಡಿಸಬಹುದು, ಸಿರಿಗರ ಬಡಿದವರ ನುಡಿಸಲಾಗದು ನೋಡಯ್ಯ ಅಂತಾರ. ಹಾವು ತಿಂದಂತ ಮನುಷ್ಯನ ಮಾತಾಡಿಸ್ಬೋದಂತೆ, ಗರ ಬಡದಂತ ಮನುಷ್ಯನನ್ನ ಮಾತಾಡಿಸ್ಬೋದಂತೆ. ಈ ಶ್ರೀಮಂತಿಕೆ ಮದ ಯಾರಿಗಿರುತ್ತಲ್ಲ ಅವ್ರನ್ನ ಮಾತಾಡ್ಸೋದ್ ಕಷ್ಟ. ನಾವು ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ನಲ್ಲ ಅವ್ರು, ನಾವು ಶರಣು ಅಂದ್ರೆ ಅವರು ಶರಣು ಅನ್ನೋದಿಲ್ಲ, ಅದು ಹಂಗಿರ್ತದ. ಲಕ್ಷ್ಮಿ ಚಂಚಲೆ, ಲಕ್ಷಾಧೀಶ ಭಿಕ್ಷಾಧೀಶ ಆಗಬಹುದು, ಭಿಕ್ಷಾಧೀಶ ಲಕ್ಷಾಧೀಶ ಆಗಬಹುದು. ಅದನ್ನ ನಂಬ್ಕೊಂಡು ಅದಕ್ಕೆ ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ ಅಂದ್ರು. ಸಿರಿ ಎಂಬುದೊಂದು ಸಂತೆಯ ಮಂದಿ, ಇದನ್ನೆಚ್ಚಿ ಕೆಡಬೇಡ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಧನಮದ, ಆಮೇಲೆ ರೂಪಮದ.
ರೂಪ ಇದ್ದವ್ರಿಗೆ ಒಂಚೂರು ಚೆನ್ನಾಗಿಲ್ದೆ ಇದ್ದವ್ರನ್ನ ನೋಡಿ ತಮ್ಮದೇ ತಾವು ತಿದ್ದಿದ್ದೇ ತಿದ್ದಿದ್ದು, ತೀಡಿದ್ದೇ ತೀಡಿದ್ದು. ನಾ ಹೇಳಿದ್ನಲ್ಲ, ಮೂಗ್ ಎಷ್ಟು ಚಂದ ಐತೆ, ಮೂಗ್ ಒಳಗ್ ನೋಡಿದ್ರೆ ಏನೈತಿ? ಕಿವಿ ಎಷ್ಟು ಚಂದ, ಕಿವಿ ಒಳಗೆ ನೀವ್ ಏನ್ ಹಚ್ಕೊಂಡ್ರು ಏನ್ ಮಾಡಿದ್ರು ಬಾಲ್ಯ, ಯೌವನ, ಮುಪ್ಪು ಇದು ಯಾರು ತಪ್ಪಿಸ್ಲಿಕ್ಕಾಗೋದಿಲ್ಲ. ನೀವೆಂತ ಆಹಾರ ತಿಂದ್ರುನು ವಯಸ್ಸಾಗ ತಪ್ಸಕ್ಕಾಗತ್ತೆ? ದೇವ್ರ ಸೃಷ್ಟಿ ಅದು. ನೀವೇನ್ ತಲೆಗೆ ಹಚ್ಕೊಂಡ್ರು ತಲೆ ಕೂದ್ಲು ಬೆಳ್ಳಗಾಗದನ್ನ ತಪ್ಸಕ್ಕಾಗಲ್ಲ. ನೀವೇನ್ ಮಾಡಿದ್ರು ಇದು ಸೃಷ್ಟಿಯ ಪ್ರಕಾರ ಬದಲಾವಣೆಯನ್ನ ಹೊಂದುತ್ತಾನೆ ಇರ್ತದೆ. ಹಾಗಾಗಿ ಒಂದಿಷ್ಟು ಅದ್ರ ಅಹಂಕಾರ ಮನುಷ್ಯನಿಗೆ ಒಳ್ಳೇದಲ್ಲ. ಚಲೋ ರೂಪ ಇರ್ಲಿ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಎಷ್ಟೋ ಜನ ರೂಪ ಇಲ್ಲದೆ ಇದ್ದವರು ಬಹಳ ನೆಮ್ಮದಿಯ ಬದುಕನ್ನ ಬದುಕದವ್ರು ಇದ್ದಾರೆ. ರೂಪ ಇದ್ದವರು ತಮ್ಮ ಜೀವನ ನರಕ ಮಾಡಿ ಬದುಕೊಂಡವರು ಇದ್ದಾರೆ. ನಾವ್ ಹೆಂಗ್ ಬದುಕ್ತೀವಿ ಅನ್ನೋದು ಮುಖ್ಯನೇ ವಿನಃ ನಿಮ್ಮ ರೂಪ ಅದಕ್ಕೆ ಮುಖ್ಯ ಅಲ್ಲ. ರೂಪ ಮದ ಒಳ್ಳೇದಲ್ಲ. ಆಮೇಲೆ ವಿದ್ಯಾ ಮದ, ಒಂದಿಷ್ಟು ಕಲ್ತಿದ್ರೆ ಕಲಿದೇ ಇದ್ದವ್ರನ್ನ ನೋಡಿ ಗೇಲಿ ಮಾಡೋದು, ನಾ ಬಾರಿ ಕಲ್ತೀನಿ ಅಂತ. ಕಲ್ತ್ರೆ ಅದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಕ್ಕಾಗಿರ್ಬೇಕು. ಅದ್ರ ಅಹಂಕಾರ ಪಡ್ಲಿಕ್ಕೆ, ಕೆಟ್ಟದನ್ನ ಮಾಡ್ಲಿಕ್ಕೆ ಅಲ್ಲ. ಅದರಿಂದ ಅಹಂಕಾರ ಬರ್ತಿತ್ತು, ಅದರಿಂದ ನಾವು ಕೆಟ್ಟದ್ ಮಾಡ್ತೀವಿ ಅಂದ್ರೆ ಕಲಿದೇ ಇದ್ರು ಚಲೋ ಒಂದ್ ಲೆಕ್ಕಕ್ಕೆ. ಸಾಕ್ಷರ, ಇದನ್ನ ಉಲ್ಟಾ ಓದಿದ್ರೆ ಏನಾಗುತ್ರಿ? ರಾಕ್ಷಸ ಆಗ್ತದೆ. ಸಾಕ್ಷರರೇನಾಗಬಾರ್ದು, ರಾಕ್ಷಸರಾಗಬಾರ್ದು. ನಮ್ಮಲ್ಲಿ ಸಾಕ್ಷರರಾದಷ್ಟು, ವಿದ್ಯಾವಂತರಾದಷ್ಟು, ಜ್ಞಾನಿಗಳಾದಷ್ಟು ವಿನಯತನ ಹೆಚ್ಚಾಗಬೇಕು. ನಾವು ಅಹಂಕಾರ ತೋರಿಸ್ತೀವಿ ಅಂದ್ರೆ ಅದು ಅಜ್ಞಾನದ ಲಕ್ಷಣ, ಅದು ಅಜ್ಞಾನದ ಲಕ್ಷಣ. ಗರಗದ ಮಡಿವಾಳಪ್ಪನ ಹತ್ರ ಒಬ್ಬನ ಕಾಶಿ ಪಂಡಿತ ಬಂದಿದ್ದು. ಆ ಪಂಡಿತ ಬಂದು ಹೇಳ್ದ, ಅಜ್ಜರೇ, ನಾನು ಮೂವತ್ತು ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡೀನಿ. ನಾನು ಎಂತ ಅಂದ್ರೆ ನನ್ನನ್ನು ಯಾರು ಸೋಲಿಸ್ತವ್ರೇ ಇಲ್ಲ. ನಾನು ಎಂತೆಂತ ಪಂಡಿತ್ರತ್ತ ಗೆದ್ದಿದ್ದೀನಿ, ನಿಮ್ಮನ್ನು ಸೋಲಿಸ್ತೀನಿ ನಾನು. ನನ್ನನ್ನು ಯಾರು ಸೋಲಿಸ್ತೀರ ಸೋಲಿಸ್ರಿ. ನೀವು ಸೋತ್ರ ನೀವು ನನಗ್ ಶರಣಾಗಬೇಕು, ನಾ ಸೋತ್ರೆ ನಾ ನಿಮಗೆ ಶರಣಾಗ್ತೀನಿ ಅಂದ. ಅದಕ್ಕೆ ಗರಗದ ಮಡಿವಾಳಪ್ಪ ಅನುಭಾವಿ ಆತ. ಅವ ಅಂದ, ಏನು ನಾ ಏನ್ ಹೇಳಿದ್ರು ಅಲ್ಲಿ ಮಾಡಿ ತೋರಿಸ್ತೀಯಾ ಅಂದ. ಹೌದು, ನೀವೇನ್ ಹೇಳಿದ್ರು ನೀವು ಹೌದಿದ್ದಿದ್ದು ಅಲ್ಲಿ ಮಾಡಿ ತೋರಿಸ್ತೀನಿ, ಅಲ್ಲಿದ್ದದನ್ನ. ಕೆಲವರು ಮಾತಿನ ಚಾಣಾಕ್ಷತನ ಹಂಗಿರ್ತದ, ಏನ್ ಬೇಕಾದ್ರೂನು ಮಾಡಿ ತೋರಿಸ್ತಾರ. ಅದಕ್ಕ ಬಂದ, ನೀವು ಏನ್ ಹೇಳ್ತೀರ ಅದನ್ನ ಅಲ್ಲಿ ಮಾಡಿ ತೋರಿಸ್ತೀನಿ. ಹಿಂಗೆ ಸಭೆ ನಡೆದಿತ್ತು. ಮಡಿವಾಳಪ್ಪ ಅಂದ, ಏನ್ರಿ ಪಂಡಿತ್ರೆ, ನಾ ಏನ್ ಹೇಳಿದ್ದು ಅಲ್ಲಿ ಮಾಡಿ ತೋರಿಸ್ತೀರ? ಹೌದು, ಅಲ್ಲಿ ಮಾಡಿ ತೋರಿಸ್ತೀನಿ. ಅದಕ್ ಗರಗದ ಮಡಿವಾಳಪ್ಪ ಅಂದ, ಏ ಪಂಡಿತ, ನಾನ್ ನಿನಗೆ ಹೇಳ್ತೀನಿ, ನೀನು ನಿಮ್ಮ ಅಪ್ಪಗೆ ಹುಟ್ಟಿಯ ಅಂತ.
ಸುಮ್ಮನ್ ಸಾಷ್ಟಾಂಗ ನಮಸ್ಕಾರ ಹಾಕಿದ್ನಂತೆ, ನಿಮ್ಮಂತ ಜ್ಞಾನಿಗಳ ಜೊತೆ ವಾದ ಮಾಡೋದಿಲ್ಲ ಅಂತ. ವಿದ್ಯಾ ಮದ, ವಿದ್ಯಾ ಮದ ಇದು ನಮ್ಮನ್ನ ಪರಮಾತ್ಮನ ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಕುಲಮದ, ಛಲಮದ, ಧನಮದ, ರೂಪಮದ, ಆಮೇಲೆ ವಿದ್ಯಾಮದ, ಆಮೇಲೆ ಅಧಿಕಾರ ಮದ. ಎಂತೆಂತ ಈ ಜಗತ್ತನ್ನ ಆಳಿರೋರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಇಡೀ ದೇಶದಲ್ಲಿ ಮುಕ್ಕಾಲ್ ಭಾಗ ಜಗತ್ತನ್ನ ಗೆದ್ದಂತವ್ರ ಹೆಸರು ಇಲ್ಲ ಇಲ್ಲಿ. ಯಾರು ಅತ್ಯಂತ ಸಣ್ಣವರಾಗಿ ವಿನಯತನದಿಂದ ಬದುಕು ಹೋಗಿದ್ದಾರೆ ಅವ್ರ ಹೆಸರು ಮಾತ್ರ ಈ ಜಗತ್ತಿನಲ್ಲಿ ನಾವು ಹೆಚ್ಚಾಗಿ ಉಳಿದಿರೋದು. ಹಾಗಾಗಿ ಅಧಿಕಾರ ಇದ್ದಾಗ ಇಲ್ಲದೇ ಇದ್ದವ್ರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ. ನೀವು ಸತ್ಯವನ್ನ ಅರ್ಥ ಮಾಡ್ಕೊಂಡ್ರೆ ಯಾವ ಅಧಿಕಾರ, ಯಾವ ಬಿಲ್ಡಿಂಗು, ಯಾವ ಏನು ಏನೂ ಅಲ್ಲ. ಹಾಗಾಗಿ ಅದರ ಅಹಂಕಾರ ಒಳ್ಳೇದಲ್ಲ, ಅಧಿಕಾರ ಮದ. ಆಮೇಲೆ ಯೌವನ ಮದ. ಅಷ್ಟಮದಗಳಲ್ಲಿ ಯೌವನ ಮದ. ವಯಸ್ಸಿದ್ದಾಗ ವಯಸ್ಸಾದವರನ್ನ ನೋಡಿ ಗೇಲಿ ಮಾಡೋದು, ತಮಾಷೆ ಮಾಡೋದು, ಮತ್ತೊಂದು ಮಾಡೋದು. ನಮಗ್ ವಯಸ್ಸಾಗಲ್ಲೇನ್, ಹಿಂಗೆ ಇರ್ತೀವ. ಸೃಷ್ಟಿಯ ನಿಯಮ ಅದು. ಬಾಲ್ಯ, ಯೌವನ, ಮುಪ್ಪು, ಅದು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ನಾ ಹೇಳಿದ್ನಲ್ಲ, ನೀವೇನ್ ತಿಂದ್ ಗಟ್ಟಿ ಮುಟ್ಟಾಗಿ ದೇಹ ಇಟ್ಕೊಂಡ್ರು ಯಾರು ಮುಪ್ಪಾಗೋದನ್ನ, ಸಾವು ಬರೋದನ್ನ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದಿಷ್ಟು ಅಹಂಕಾರ ಒಳ್ಳೇದಲ್ಲ. ಆಮೇಲೆ ಬರ್ತಕ್ಕಂಥದ್ದು ತಪೋಮದ. ಆಮೇಲೆ ಬರ್ತಕ್ಕಂಥದ್ದು ತಪೋಮದ. ಬಹಳ ಜನ ಋಷಿ ಮುನಿಗಳು ಅವರ ತಪಸ್ಸಿನ ಮದದಿಂದ ಸರ್ವನಾಶ ಆಗಿದ್ದನ್ನ ಇತಿಹಾಸ ನಾವು ನೋಡ್ತೇವೆ. ಹಾಗಾಗಿ ನಾವು ಪರಮಾತ್ಮನ ಹತ್ರ ಹೋಗ್ಬೇಕು ಅಂತ ಹೊರಟು ನಿಂತಾಗ ಇವೆಲ್ಲ ಎದುರಿಗೆ ಬರ್ತಾವಂತೆ. ಇವು ನಮ್ಮನ್ನ ದೇವ್ರ ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲಂತೆ. ನಾನು ಯಾರು ಅನ್ನೋದನ್ನ ಸತ್ಯ ಅರಿವು ಮಾಡ್ಲಿಕ್ಕೆ ಬಿಡೋದಿಲ್ಲಂತೆ ಅಷ್ಟ ಮದಗಳು ಅನ್ನುವಂತ ಆನೆಗಳು. ಇನ್ನ ಈ ದಾರಿ ಸರಿ ಇಲ್ಲ ಅಂತ ಬಲಕ್ ತಿರುಗಿದ್ರೆ ಹುಲಿ. ಯಾವ ಹುಲಿ ಅಂದ್ರೆ ಅರಿಷಡ್ ವರ್ಗ ಅನ್ನುವಂಥವೇ ಹುಲಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು ನಮ್ಮನ್ನ ದೇವ್ರ ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಇನ್ನು ಇವೆರಡು ದಾರಿ ಸರಿ ಇಲ್ಲ ಅಂತ ಅವ ಎಡಕ್ ತಿರುಗಿದ್ರೆ ರಾಕ್ಷಸಿ ಯಾರು ಅಂದ್ರೆ ಮಾಯೆ ಅನ್ನುವಂಥದ್ನೇ ರಾಕ್ಷಸಿ. ಈ ಮೂರು ದಿಕ್ಕು ಸರಿ ಇಲ್ಲ, ನಾನು ಬಂದಿರೋ ದಿಕ್ಕಿಗೆ ವಾಪಸ್ ಹೋಗೋಣ ಅಂತ ಹಿಂದಕ್ ತಿರುಗಿದ್ರೆ ತಾಪತ್ರಯಗಳು ಅನ್ನೋ ಕಾಡ್ಗಿಚ್ಚು. ಈ ನಾಲ್ಕು ದಿಕ್ ದಿಕ್ ಬಂಧನ ಆದಾಗ ಮನುಷ್ಯ ಹುಡುಕಿದ ಬಾವಿ ಯಾವುದು ಅಂದ್ರೆ ಸಂಸಾರ ಅನ್ನೋದೇ ಬಾವಿ. ನಾವೆಲ್ಲ ಇಳಿದಿರೋದು ಅದೇ ಬಾವಿಯಲ್ಲಿ. ನಾವು ತಿಳ್ಕೊಂಡಿದೀವಿ ಈ ಬಾವಿಗಿಂದ ಬಚಾವಾಗ್ಬಹುದು ಅಂತ. ಆ ಸಂಸಾರ ಅನ್ನೋ ಬಾವಿಯಿಂದ ಬಚಾವಾಗೋದು ಹೇಗೆ ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಕಪ್ಪೆ ಸರ್ಪನ ನೆಳಲಲ್ಲಿ ಪಂತೆನಗಾಯಿತ್ತಯ್ಯ. ಕಪ್ಪೆ ಬಿಸಿಲು ದಗೆ ತಾಳ್ಲಾರ್ದೆ ನೆರಳು ಹುಡ್ಕೊಂಡು ಹೊರಟಿತ್ತಂತೆ. ಒಂದ್ ಕಡೆ ಸರ್ಪ ಎಡೆ ತಕ್ಕೊಂಡು ನಿಂತಿತ್ತಂತೆ. ಆ ಎಡೆ ಕೆಳಗಡೆ ಏನು ನೆರಳಿತ್ತಲ್ಲ, ಕಪ್ಪೆ ವಿಚಾರ ಮಾಡ್ತು, ನಾನು ಇಲ್ಲೇ ಯಾಕೆ ಸ್ವಲ್ಪ ಬೋರ್ಡಿಂಗ್ ಲಾಡ್ಜಿಂಗ್ ಮಾಡಬಾರ್ದಂತ. ಅಲ್ಲಿ ಉಳ್ಕೊಂಡ್ರೆ ಏನ್ ಮಾಡ್ತದ? ಅದರಿಂದ ತಪ್ಪಿಸ್ಕೊಂಬರೋದು ಎಷ್ಟು ಕಷ್ಟವೋ ಈ ಬಾವಿಯಿಂದ ತಪ್ಪಿಸ್ಕೊಂಬರೋದು ಅಷ್ಟೇ ಕಷ್ಟ. ಒಳಗಡೆ ಮೃತ್ಯು ಅನ್ನೋ ಸರ್ಪ ಬಾಯಿ ತೆರ್ಕೊಂಡದು. ಆಮೇಲೆ ಅವನು ಇಟ್ಕೊಂಡಿರ್ತಕ್ಕಂಥ ಬೇರೆ ಯಾವುದು ಅಂದ್ರೆ ಆಯುಷ್ಯ ಅಂತಕ್ಕಂಥದ್ದೇ ಬೇರು. ನಾವೆಲ್ಲರೂ ಇಟ್ಕೊಂಡಿದೀವಿ. ನೀವ್ ಯಾವತ್ತು ಭೂಮಿಗೆ ಬಂದಿರಿ ಅವತ್ತಿಂದನೂ ಆ ಬೇರನ್ನ ನಾವು ಇಟ್ಕೊಂಡವ್ರೆ. ಆ ಬೇರನ್ನ ಎರಡು ಇಲಿಗಳು, ಒಂದು ಬಿಳಿ ಇಲಿ, ಒಂದು ಕರಿ ಇಲಿ. ಬಿಳಿ ಇಲಿ ಅಂದ್ರೆ ಹಗಲು, ಕರಿ ಇಲಿ ಅಂದ್ರೆ ರಾತ್ರಿ. ಅವೇನ್ ಹೇಳ್ತವೆ? ಒಂದ್ ಹಗಲು ಕಳೆದಾಗ್ಲೂ ನಿಮಗೆ ಹೇಳ್ತದದು ನಿನ್ನ ಆಯುಷ್ಯ ಕಟ್. ಒಂದ್ ರಾತ್ರಿ ಕಳೆದಾಗ ಹೇಳ್ತದೆ ಅದು ನಿನ್ನ ಆಯುಷ್ಯ ಕಟ್. ನೀವು ಭೂಮಿಗೆ ಯಾವಾಗ ಬೀಳ್ತೀರಿ, ಬರೀ ಹಗಲು ರಾತ್ರಿ ಅಲ್ಲ, ಏನ್ ಗಡಿಯಾರದಲ್ಲಿ ಸೆಕೆಂಡ್ ಟಿಕ್ ಟಿಕ್ ಅಂತದ, ನಿಮ್ಮ ಆಯುಷ್ಯ ಕಟ್ ಕಟ್ ಅಂತಿರುತ್ತದ. ನಿಮ್ಮ ಆಯುಷ್ಯದ ಬೇರನ್ನ ಕತ್ತರಿಸ್ತಾ ಇದೆ. ಅನೇಕ ರೀತಿಯ ಜಂಜಾಟಗಳು, ಜೇನು ಹುಳಗಳು ಮುತ್ಕೊಂಡಿದ್ದಾವೆ. ಇಷ್ಟೆಲ್ಲ ಕಷ್ಟದಲ್ಲಿ ಸಿಗಾಕೊಂಡಾಗ ಈ ಯಾವ ಕಷ್ಟದಲ್ಲಿ ಇಲ್ಲದೆ ಇರತಕ್ಕಂಥ ಒಬ್ಬ ಶ್ರೇಷ್ಠ ಗುರು ನಮ್ಮ ಮಹಾಂತಪ್ಪಗಳಂತವ್ರು ಬಂದ್ರು. ಬಂದೊಂದು ಅನುಗ್ರಹ ಅನ್ನ ತೊಟ್ಲ ಬಿಟ್ರು. ತೊಟ್ಲ ಬಿಟ್ಟು ಹೇಳಿದ್ರು, ಏ ತಮ್ಮ, ಎಷ್ಟ್ ಕಷ್ಟದಲ್ಲಿ ಸಿಗಾಕೊಂಡಿದೀಯೋ ನೀನ್, ಈ ತೊಟ್ಲದಲ್ಲಿ ಕುತ್ಕೋ, ನಾನ್ ನಿನ್ನನ್ನ ಪಾರ್ ಮಾಡ್ತೀನಿ. ಇವ ಅಂದ, ನಾ ಇನ್ನು ಈಗ್ಲೇ ಕೂಡೋದಿಲ್ಲ, ತಡೀರಿ, ನಾ ಇನ್ನು ಜೇನುತುಪ್ಪ ನೆಕ್ತಾ ಇದ್ದೀನಿ ಅಂದ. ಯಾವುದು ಜೇನುತುಪ್ಪ? ನಾವೇನು ಪಂಚೇಂದ್ರಿಯಗಳಿಂದ ಅನುಭವಿಸ್ತೀವಲ್ಲ ಕ್ಷಣಿಕವಾಗಿರ್ತಕ್ಕಂಥ ಸುಖ. ಈ ಸುಖ ಅನ್ನುವಂಥ ಜೇನುತುಪ್ಪ ನೆಚ್ಕೊಂಡು ಈ ಸಂಸಾರದಲ್ಲಿ ಎಷ್ಟೇ ಬಿದ್ದು ಒದ್ದಾಡಿದ್ರು ನಾವೇನ್ ತೊಟ್ಲದಲ್ಲಿ ಕೂಡ್ಲಿಕ್ಕೆ ರೆಡಿ ಇಲ್ಲ. ಏನ್ ಮಾಡಿದ್ರು ಈ ಸಂಸಾರ ನಮ್ಮನ್ ಬಿಡೋದಿಲ್ಲ. ಏನ್ ಮಾಡಿದ್ರು ಸಂಸಾರ ಬಿಡೋದಿಲ್ಲ. ಎಷ್ಟು ಅಂಟಿಸ್ಕೊಂಡಿರ್ತದ ಇದು ಅಂದ್ರೆ, ನಮ್ಮ ಮಠಕ್ಕೊಬ್ಬ ಶಿವಪ್ಪಜ್ಜ ಅಂತ ಬರ್ತಿದ್ದ. ನಮ್ ಗುರುಗಳು ಹೇಳ್ತಿದ್ರು, ಶಿವಪ್ಪಜ್ಜ ಮಕ್ಕಳು ಮರಿ ಎಲ್ಲಾರ್ದು ಮದುವೆ ಮಾಡಿ ಮೊಮ್ಮಕ್ಕಳನ್ನು ಕಂಡಿ ನಿನ್ ಕೆಲ್ಸ ಎಲ್ಲ ಮುಗ್ದದೆ, ನಮ್ಮ ಮಠದಾಗೆಲ್ಲ ಹುಡುಗ ಬುದ್ಧಿಯು ಸಣ್ಣ ಸಣ್ಣ ಯುವಕರು ಬಂದು ಸೇರ್ಕೊಂಡ್ಬಿಟ್ಟವೆ, ಒಬ್ರು ಯಾರು ಹಿರಿಯರು ಅವ್ರನ್ನ ಕಂಟ್ರೋಲಿಗೆ ತಗೊಳಕ್ ಇಲ್ದಂಗಾಗಿದೆ, ಸುಮ್ಮನೆ ಎಲ್ಲ ಮುಗ್ದದೆ ನಿಂದು, ಬಂದು ಉಳಿದು ಬಿಡು ನಮ್ಮ ಮಠದಾಗ. ಅವ ಮುದುಕ ಅಂತಿದ್ದ, ಅಜ್ಜರೇ ನಾನ್ ಬರೋಣ ಅಂತೀನ್ರಿ, ಸಂಸಾರ ನನ್ನದ್ ಬಿಡವಲ್ದ್ರಿ ಅಂತಿದ್ದ.
ನಾನೇನೋ ಬರೋಣ ಅಂತೀನ್ರಿ, ಸಂಸಾರ ನನ್ನನ್ನ ಬಿಡವಲ್ದು. ಒಂದಿನ ಸ್ವಾಮಿಗಳು ಏನ್ ಮಾಡಿದ್ರು, ಏ ಶಿವಪ್ಪ ಜಬಾ ವಾಕ್ ಹೋಗ್ ಬರೋಣ ಅಂತ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಏನ್ ಮಾಡಿದ್ರು, ಬರುವಾಗ ದಾರಿಲಿ ಒಂದು ಮರಕ್ಕೆ ಸ್ವಾಮಿಗಳು ತೆಕ್ಕೆ ಹಾಕೊಂಡು ನಿಂತಿದ್ರು. ನಿಮ್ಮ ಕರ್ದ ಶಿವಪ್ಪಜ್ಜ ಯಾವ್ದೋ ಊರಿಗೆ ಜಳಕ ಗಿಳಕ ಮುಗಿಸಿ ಪ್ರವಚನಕ್ಕೆ ಹೋಗ್ಬೇಕಂತಿದ್ರಿ, ಹಿಂಗ್ಯಾಕ್ ನಿಂತೀರಿ, ಬರ್ರಿ ಅಜ್ಜರ ಹೋಗೋಣ ಅಂದ. ಅದಕ್ ಸ್ವಾಮಿಗಳಂದ್ರು, ಏ ಶಿವಪ್ಪಜ್ಜ ನಾನೇನೋ ಬರೋಣ ಅಂತೀನಿ, ಮರ ನನ್ನನ್ ಬಿಡವಲ್ದು. ನಾನೇನೋ ಬರೋಣ ಅಂತೀನಿ, ಮರ ನನ್ನನ್ನ ಬಿಡವಲ್ದು. ಅದಕ್ ಶಿವಪ್ಪಜ್ಜ ಕೇಳ್ದ, ಏನಂತೀರಜ್ಜರೇ, ಮರ ನಿಮ್ಮನ್ ಬಿಡವಲ್ದ್ರಿ, ನೀವು ಮರ ಹಿಡ್ಕೊಂಡಿರೋ ಮರ ನಿಮ್ಮನ್ ಹಿಡ್ಕೊಂಡದು. ಅವಾಗವ ಅಂದ, ಗುರುಗಳಂದ್ರು, ಶಿವಪ್ಪಜ್ಜ ನೀ ಈ ಪ್ರಶ್ನೆ ಕೇಳ್ತೀಯಲ್ಲ, ನೀವು ಮರ ಇಟ್ಕೊಂಡಿರೋ ಮರ ನಿಮ್ಮನ್ನ ಇಟ್ಕೊಂಡದು, ಹಂಗಾರೆ ನೀ ಸಂಸಾರ ಇಟ್ಕೊಂಡಿಯೋ ಸಂಸಾರ ನಿನ್ನನ್ನು ಹಿಡ್ಕೊಂಡದು. ನಾವೆಷ್ಟು ಅಂಟಿಸ್ಕೊಂಡಿರ್ತೀವಿ ಅಂದ್ರೆ, ಅದಕ್ಕೆ ಶರಣರು ಏನ್ ಮಾಡಿದ್ರು ಅಂದ್ರೆ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದೆ ನೆಚ್ಚಿ ಕೆಡಬೇಡ ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಮಾನವ ಜೀವನದ ಗುರಿ ಅಂತ ಹೇಳಿದ್ರೆ ಪರಮಾತ್ಮನನ್ನ ಹುಡ್ಕೊಂಡು ಹೋಗ್ತಕ್ಕಂಥದ್ದು. ಸಂಸಾರ ಬಿಡ್ರಿ ಅಂತ ಶರಣರು ಹೇಳಿಲ್ಲ. ಸಂಸಾರದಲ್ಲಿದ್ದು ಎಷ್ಟು ಬೇಕೋ ಅಷ್ಟನ್ನ ಅಂಟಿಸ್ಕೊಂಡು ನಮ್ಮ ಹೆಚ್ಚಿನ ಸಮಯವನ್ನ ಆ ಸತ್ಯವನ್ನ ಅರಿಲಿಕ್ಕೆ ಪ್ರಯತ್ನ ಪಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಶರಣು ಶರಣಾರ್ಥಿ.